ಯಾರ್ಯಾರು BJP ಸೇರ್ತಾರ ಗೊತ್ತಾಗಲ್ಲ. ಕಮಲ್ನಾಥ್ ಸೇರ್ತಾರೆ, ಅವ್ರ ತಂದೆಯವ್ರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು ಸುದ್ದಿ ಎದ್ದೈತಿ, BJP ಗೆ ಬರ್ತಾರೆ.
ನಮ್ಮ ಕುಟುಂಬದ ಹೆಣನೂ ಹೋಗಲ್ಲ ಅಲ್ಲಿ, ಹೆಣ ಕೂಡ ಹೋಗಲ್ಲ ಅಲ್ಲಿ BJP ಗೆ, ಸಾಧ್ಯನೇ ಇಲ್ಲ.
ಇಂಥವ್ರು ಬಹಳ ಮಂದಿ ಎಲ್ಲ BJP.
ಸಾಧ್ಯನೇ ಇಲ್ಲ Sir.
ಹಿಂಗ್ ಹೇಳಿದವ್ರು ಬಹಳ ಮಂದಿ ಬಂದು BJP join ಆಗ್ಯಾರ.
RSS BJP ನಮ್ ರಕ್ತದಲ್ಲೇ ಇಲ್ಲ, ರಕ್ತದಲ್ಲೇ ಇಲ್ಲ.
ನೋಡ್ರಿ, ಎಷ್ಟು ಮಾತಾಡಿದವರು
ಹೆಂಗೆ ಸಂವಿಧಾನ ನಿಮ್ ರಕ್ತದಲ್ಲಿಲ್ಲ, ಹಂಗೆ RSS ನಮ್ ರಕ್ತದಲ್ಲಿಲ್ಲ.
ಯಾರ್ಯಾರು BJP ಸೇರ್ತಾರ ಗೊತ್ತಾಗಲ್ಲ. ಕಮಲ್ನಾಥ್ ಸೇರ್ತಾರೆ, ಅವ್ರ ತಂದೆಯವ್ರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು ಸುದ್ದಿ ಎದ್ದೈತಿ, BJP ಗೆ ಬರ್ತಾರೆ.
ನಮ್ಮ ಕುಟುಂಬದ ಹೆಣನೂ ಹೋಗಲ್ಲ ಅಲ್ಲಿ, ಹೆಣ ಕೂಡ ಹೋಗಲ್ಲ ಅಲ್ಲಿ BJP ಗೆ, ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ Sir.
ಇಂಥವ್ರು ಬಹಳ ಮಂದಿ ಎಲ್ಲ BJP.
ಹಿಂಗ್ ಹೇಳಿದವ್ರು ಬಹಳ ಮಂದಿ ಬಂದು BJP join ಆಗ್ಯಾರ.
RSS BJP ನಮ್ ರಕ್ತದಲ್ಲೇ ಇಲ್ಲ, ರಕ್ತದಲ್ಲೇ ಇಲ್ಲ.
ನೋಡ್ರಿ, ಎಷ್ಟು ಮಾತಾಡಿದವರು
ಹೆಂಗೆ ಸಂವಿಧಾನ ನಿಮ್ ರಕ್ತದಲ್ಲಿಲ್ಲ, ಹಂಗೆ RSS ನಮ್ ರಕ್ತದಲ್ಲಿಲ್ಲ.
ಪ್ರಿಯಾಂಕ ಖರ್ಗೆ ಅವರು ಬಹಳ ನಮ್ಮ ರಾಜ್ಯದ ಒಬ್ಬ ಉದಯೋನ್ಮುಖ ನಾಯಕ.
ಮಾನ್ಯ ಸಭಾಧ್ಯಕ್ಷರೇ,
ಅವರು ಮುಂದಿನ ಮುಖ್ಯಮಂತ್ರಿಗಳು ಕೂಡ Congress ಸರ್ಕಾರದಿಂದ ಆಗ್ತಾರಂತ ಹೇಳಿ ಎಲ್ಲ ಅವರು ಹೇಳ್ತಾರೆ, ಬೇರೆಯವರು ಕೂಡ ಹೇಳ್ತಿದ್ದಾರೆ. ಮುಂದಿನ ದಿನದಲ್ಲಿ ನೀವೇ ಹೇಳಿದ್ದು, ಆದ್ರೆ ಹಂಗಾಗಿ ಇವ್ರು ಆ ಟೈಪ್ ಹೇಳಿದ ಕೂಡ
ಎಲ್ಲರ ಸಹಮತ ಇದೆ ಅನ್ಸುತ್ತೆ. ಯಾರಾದ್ರೂ ಆಗ್ಲಿ,
ಅಧ್ಯಕ್ಷರೇ, ಈ ದೇಶದಾಗ ಯಾರ್ಯಾರು BJP ಸೇರ್ತಾರ ಗೊತ್ತಾಗಲ್ಲ.
ಈಗ ಇವರು
ಕಮಲ್ನಾಥ್ ಸೇರ್ತಾರೆ, ಅವ್ರ ತಂದೆಯವ್ರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು ಸುದ್ದಿ ಎದ್ದೈತಿ, BJP ಗೆ ಬರ್ತಾರೆ.
ನಮ್ಮ ಕುಟುಂಬದ ಹೆಣನೂ ಹೋಗಲ್ಲ ಅಲ್ಲಿ, ಹೆಣ ಕೂಡ ಹೋಗಲ್ಲ ಅಲ್ಲಿ BJP ಗೆ, ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ Sir.
ಇಂಥವ್ರು ಬಹಳ ಮಂದಿ ಎಲ್ಲ BJP.
ಹಿಂಗ್ ಹೇಳಿದವ್ರು ಬಹಳ ಮಂದಿ ಬಂದು BJP join ಆಗ್ಯಾರ.
RSS BJP ನಮ್ ರಕ್ತದಲ್ಲೇ ಇಲ್ಲ, ರಕ್ತದಲ್ಲೇ ಇಲ್ಲ.
ನೋಡ್ರಿ, ಎಷ್ಟು ಮಾತಾಡಿದವರು
ಹೆಂಗೆ ಸಂವಿಧಾನ ನಿಮ್ ರಕ್ತದಲ್ಲಿಲ್ಲ, ಹಂಗೆ RSS ನಮ್ ರಕ್ತದಲ್ಲಿಲ್ಲ.
ಸಂವಿಧಾನವನ್ನ ಜಾರಿ ಸರಿಯಾಗಿ ಮಾಡ್ತಾ ಇರೋದು ನಾವೇ. ನೀವು ಅಂಬೇಡ್ಕರ್ ಅವ್ರಿಗೆ ಏನು ಗೌರವ ಕೊಟ್ಟಿರಿ, ಏನ್ ನೈತಿಕತೆ ಐತಿ?
ಹೆಂಗೆ ಹೇಳಿ, ಹೆಂಗೆ ಸಂವಿಧಾನ ಜಾರಿ ಮಾಡ್ಲತ್ತೀರಿ ಹೇಳ್ರಿ ನನಗೆ?
ಅಂಬೇಡ್ಕರ್ ಅವ್ರಿಗೆ
ಒಂದು ನಮ್ಮ ಒಂದು ಸಮಾಜಕ್ಕೆ ಒಂದೇ ಧರ್ಮಕ್ಕೆ ನೋಡ್ಬಿಟ್ರೆ ಸಂವಿಧಾನ ಜಾರಿ ಹೆಂಗ ಸರ್?
ಅಂತ್ಯಕ್ರಿಯೆ ಜಾಗ ಕೊಡ್ಲಾರ್ದವ್ರು Congress ಗರು.
ಇವತ್ತು ರೂರಲ್ ಡೆವಲಪ್ಮೆಂಟ್.